ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ಚನ್ನಗೌಡ ಮೋಸಂಬಿ ಅವರು ಉಪಸ್ಥಿತರಿದ್ದಾರೆ. ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಯಡಿಯೂರಪ್ಪ ಜಾಕ ಅವರು ಉಪಸ್ಥಿತರಿದ್ದಾರೆ. ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ಮಹೇಶ್ ಆನೆಗುಂದಿ ಸರ್ ಅವರು ಉಪಸ್ಥಿತರಿದ್ದಾರೆ. ಇನ್ನೋರ್ವ ಕಾರ್ಯದರ್ಶಿಗಳಾಗಿರುವಂತಹ ಬಸವರಾಜ್ ಅರಣ್ಯ ಅವರು ಉಪಸ್ಥಿತರಿದ್ದಾರೆ. ಯಾದಗಿರಿ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀ ರಾಜಶೇಖರ್ ಪಾಟೀಲ್ ಚಾಮನಹಳ್ಳಿ ಅವರು ಉಪಸ್ಥಿತರಿದ್ದಾರೆ. ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀ ಸುರೇಶ್ ಜಾಕ ಅವರು ಉಪಸ್ಥಿತರಿದ್ದಾರೆ. ಯಾದಗಿರಿ ತಾಲೂಕು ವೀರಶೈವ ಮಹಾಸಭಾದ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಮಲ್ಲುಸ್ವಾಮಿ ಗುಡಿಮಠ ಕುಸಳಿ ಅವರು ಉಪಸ್ಥಿತರಿದ್ದಾರೆ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಆದೇಶದಂತೆ, ಜಿಲ್ಲಾ ಘಟಕದ ಸರ್ವಾನುಮತ ತೀರ್ಮಾನದಂತೆ ನಾಳೆಯಿಂದ ನಡೆಯುವ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಂಧುಗಳಿಗೂ ಯಾವುದೇ ಗೊಂದಲ ಒಳಗಾಗದೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು, ಉಪಜಾತಿ ಕಾಲಂನಲ್ಲಿ ನಮ್ಮ ನಮ್ಮ ಉಪಪಂಗಡದ ಹೆಸರನ್ನು ಬರೆಸಲು ಮನವಿ ಮಾಡುತ್ತೇನೆ. ಮತ್ತು ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದು, ನಮ್ಮ ಸಮುದಾಯದ ನಿಜವಾದ ಸಂಖ್ಯೆಯನ್ನು ಸರ್ಕಾರಕ್ಕೆ ತಿಳಿಸಲು ವೀರಶೈವ ಲಿಂಗಾಯತ ಸಮಾಜ ಜನರು ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಎಂದು ಜಾತಿ ಕಾಲಂನಲ್ಲಿ ಬರೆಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಮಹತ್ವದ್ದು ಈ ಸರ್ವೆ. ತಾವು ಏನಂದರೆ, ನಮ್ಮ ಸಮಾಜದ ಎಲ್ಲ ಬಂಧುಗಳಲ್ಲಿ ವಿನಂತಿ, ತಾವು ಮನೆಯಲ್ಲಿದ್ದು ಸರಿಯಾಗಿ ಸಮಯ ತಗೊಂಡು ಈ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗವಹಿಸಿ, ಸರಿಯಾಗಿ ಕಾಲಮಲ್ಲಿ ಪ್ರತಿಯೊಂದಕ್ಕೂ ಅವ್ರು ಏನು ಕೇಳ್ತಾರ, ಸರ್ವೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಟ್ಟು ಸರಿಯಾದ ರೀತಿಯಲ್ಲಿ ಸಮೀಕ್ಷೆಯಲ್ಲಿ ತಾವು ಭಾಗವಹಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀವಿ.
ಅಂತಂದ್ರೆ ಎಲ್ಲರೂ ಸ್ವಲ್ಪ ಒಣ ಪ್ರತಿಷ್ಠೆ ಭಾಳ ಜನ ನಮ್ಮಲ್ಲಿ. ಅದು ಇದೆ ಇದು ಇಲ್ಲಾರ್ದನ್ನು ಹೇಳುವಂತ ಚಟ ಭಾಳ ಇದೆ. ಇದು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಆಗಿರೋದ್ರಿಂದ ನಮ್ಮಲ್ಲಿ ಏನಿದೆ ಅದನ್ನ ಮೊದಲು ಅವರಿಗೆ ತಿಳಿಸಂತ ಕೆಲಸ ಮಾಡಬೇಕು. ನಾವು ಬಡವರಿದೀವೋ ಶ್ರೀಮಂತರಿದೀವೋ, ನಮ್ಮ ಆರ್ಥಿಕ ಸ್ಥಿತಿಗತಿಯನ್ನು ಕರೆಕ್ಟಾಗಿ ನಮೂದಿಸುವಂತ ಯೋಚನೆ ಮಾಡ್ಬೇಕು. ಸುಮ್ಮನೆ ನಮ್ಮಲ್ಲಿ ಒಂದು ಕಾರ್ ಇರ್ತದ, ನಾಲ್ಕು ಕಾರ ಅನ್ನೋದು, 30-40 ಒಳಗೆ ಮನೆ ಇರ್ತದ, ಒಂದು ಎಕರೆದಾಗ ಮನೆ ಅದ ಅನ್ನೋದು ಒಣ ಪ್ರತಿಷ್ಠೆ, ಸುಳ್ಳು ಮಾಹಿತಿಯನ್ನು ನೀಡಿ ನಾವೆಲ್ಲರೂ ಬಹಳ ಶ್ರೀಮಂತರು ಅನ್ನುವಂಥ ಸಂದೇಶ ಸರ್ಕಾರ ಕೊಡುವಂಥ ಅವಶ್ಯಕತೆ ಇಲ್ಲ.
ಸುಳ್ಳು ಸುಳ್ಳು ದಾಖಲೆ ಅದು. SSLC.
ನಮ್ಮಲ್ಲೂ ಬಡವರಿದ್ದಾರೆ, ಕಡು ಬಡವರಿದ್ದಾರೆ, ಸೌಲಭ್ಯ ವಂಚಿತರಿದ್ದಾರೆ. ಅದು ಸರ್ಕಾರಕ್ಕೆ ಮನವರಿಕೆ ಆಗ್ಬೇಕು. ಇಲ್ಲಿ ಕೇವಲ ಜಾತಿ ಉಪಜಾತಿ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಹೊರತಾಗಿ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಯಾರು ಯೋಚನೆನೇ ಮಾಡ್ತಾ ಇಲ್ಲ. ಅಲ್ಲಿ ಏನಿದೆ ಅಂದ್ರೆ ನಿಮ್ಮ ಮನೆಗೆ ಸೈಕಲ್ ಇದೆಯೋ, ಫ್ರಿಡ್ಜ್ ಇದೆಯೋ, ಕಾರ್ ಇದೆಯೋ, ಟೂ ವೀಲರ್ ಇದೆಯೋ, ಇವೆಲ್ಲದರ ಮೇಲೆ ನಿಮ್ಮ ಸ್ಥಿತಿಗತಿಗಳನ್ನ ಅಳಿತಾ ಇದ್ದಾರೆ.
Education, education correct correct percent.
ಅವೆಲ್ಲ ಕಾಲಂಗಳಲ್ಲಿ education ಇದೆ, ಎಷ್ಟು ಓದಿದ್ದೀರಿ ಅದೆಲ್ಲವನ್ನ ಸಂಪೂರ್ಣವಾಗಿ ನಮೂದಿಸುವಂತ ಕೆಲಸ ಆಗ್ಬೇಕು.
ಏನೋ ಅಷ್ಟೇ.
ಲಾಸ್ಟಿಗೆ ಬರ್ಬೇಕಾದ್ರೆ ಅವ್ರು ಕರೆಕ್ಟಾಗಿ ಬರ್ದಿದಾರ ಇಲ್ಲ ಅಂತ ಚೆಕ್ ಮಾಡ್ಬೇಕು ಒಬ್ರು ಮನೇಲಿ.
60 ಕಾಲ.
ನಿಮ್ ಕಡೆಯಿಂದ ಅನ್ಎಜುಕೇಟೆಡ್ ಇದ್ರು ಕೂಡ ಯಾರು ಓದೋರು ಓದಿದವ್ರನ್ನ ಕರೆದು ನಾ ಏನ್ ಹೇಳಿದ್ರೆ ಅದೇ ಬರ್ತಾನೆ ಇಲ್ಲ ಅಂತ ಚೆಕ್ ಮಾಡ್ಬೇಕು. ಈಗ ಸರ್ಕಾರ, ಈಗ ಅಡಿಯಪ್ಪ ಸರ್ ಮಾತಾಡ್ತಾರೆ, ಹೇಳ್ತಾರೆ.
ಸರಿಯಾಗಿ ತಿಳ್ಕೊಂಡು ಆನ್ಸರ್ ಮಾಡಬೇಕು ಸಮಾಜದ ವತಿಯಿಂದ. ಮತ್ತು ಯಾವುದೇ ಮನೆಗೆ ಸರ್ವೆಗೆ ಬಂದಿಲ್ಲ ಅಂದರೆ ಇಮಿಡಿಯೇಟ್ಲಿ ನಮ್ಮ ಅಖಿಲ ಭಾರತದ ಜಿಲ್ಲಾ ಬಾಡಿಗೆ, ತಾಲೂಕು ಬಾಡಿಗೆ, ಯುವ ಬಾಡಿಗೆ ತಿಳಿಸ್ತಕ್ಕದ್ದು ಫೋನ್ ಮುಖಾಂತರ.
ಫೋನ್ ಫೋನ್.
ಸುಮಾರು 15 ದಿವಸ ಅಂತ ಹೇಳ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿದವರು. ಇದು 15 ದಿವಸದೊಂದು ಸರ್ವೆ ಕಾರ್ಯಕ್ರಮ ನಡೀತೆ ಅಂತ ಹೇಳ್ತಾ ಇದ್ದಾರೆ. 15 ದಿವಸ ಆದರೂ ಕೂಡ ಸರ್ವೆ ಮಾಡಲಿಲ್ಲ ಅಂದರೆ ತಕ್ಷಣ ನಮ್ಮ ಜಿಲ್ಲಾ ಬಾಡಿಗೆ, ತಾಲೂಕು ಬಾಡಿಗೆ, ಯುವ ಬಾಡಿಗೆ ನಮ್ಮ ಸಂಬಂಧಪಟ್ಟವರು ಯಾವ ಮನೆಗೆ ಸರ್ವೆ ಆಗಿಲ್ಲ ಅಂತ ಕೂಡ ತಿಳಿಸ್ತಕ್ಕದ್ದು.
ಎಲ್ಲ ಒಳಪಂಗಡಗಳಿದಾವೆ ಸರ್. ಕುಂಬಾರ ಇದ್ದಾರೆ, ಹೂಗಾರ ಇದ್ದಾರೆ, ಗಾಣಿಗೇರಿದ್ದಾರೆ, ಮಡಿವಾಳರಿದ್ದಾರೆ, ಏನ್ರಿ ಎಲ್ಲ ಸಮಾಜದವರು. ಇವತ್ತು ಚಲವಾದಿ ಉಪಜಾತಿಗಳು ಎಷ್ಟಿದಾವೆ ಎಲ್ಲರೂ ಎಲ್ಲರೂ ಕೂಡ ಏನದಂದ್ರೆ ಅದರಲ್ಲಿ ಏನದಂದ್ರೆ ಬರಿಬೇಕು.
ಉಪಜಾತಿ ಬರ್ಸ್ಬೇಕು. ಜಾತಿ ಮುಖ್ಯ ಜಾತಿ ವೀರಶೈವ ಲಿಂಗಾಯತ ಬರ್ಸ್ಬೇಕು.
ಮೇನ್ ವೀರಶೈವ ಲಿಂಗಾಯತ, ಹಿಂದೂ ಪ್ಲಸ್
ಉಪಪಂಗಡ ಧರ್ಮ.
ಉಪಜಾತಿ ಏನದ ತಮ್ಮ ತಮ್ಮ ಜಾತಿಗಳು ಬರ್ಸ್ಬೇಕು.
ವೀರಶೈವ ಲಿಂಗಾಯತ ಉಪಜಾತಿ ಒಳಗೆ ತಮ್ಮ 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 ಜಾತಿಯನ್ನು ಬರ್ಸ್ಬೇಕು.
ಧರ್ಮದ ಕಾಲಂದಲ್ಲಿ ಸ್ಪಷ್ಟವಾಗಿದೆ. ಧರ್ಮದಲ್ಲಿ ಹಿಂದೂ ಧರ್ಮ, ಜಾತಿ ಕಾಲಂದಲ್ಲಿ ಲಿಂಗಾಯತ ವೀರಶೈವ, ಉಪಜಾತಿಯಲ್ಲಿ ಅವರವ್ರ ಉಪಜಾತಿಗಳಿಗೆ ಏನು ಸಂಬಂಧಪಡ್ತದ ಅದು ಬರ್ಸ್ಬೇಕು.
ಹಾ, ವೀರಶೈವ ಅದು ಬರ್ಸ್ಬೇಕು.
ಬಣಜಿಗರು ಮೊದಲು.
ಎಸ್, ಬಣಜಿಗ ಬರ್ಸ್ರಿ, ರೆಡ್ಡಿ ಬರ್ಸ್ರಿ, ಕುಂಬಾರ ಬರ್ಸ್ರಿ, ಹೂಗಾರು.
ರೆಡ್ಡಿಯರು, ಕುಂಬಾರು, ಕಂಬಾರು,
ಜಂಗಮರು.
ಈಗ ಈ ಮಠಾಧೀಶರು ಒಂದು ಹೇಳ್ತಾ ಇದಾರೆ, ಲಿಂಗಾಯತ್ ಮಾಡ್ಸಂತ ಹೇಳ್ತಾ ಇದ್ದಾರೆ. ಅದಕ್ಕೇನು ಒಟ್ಟು ಗೊಂದಲ ನಮ್ಗೆ.
ಇದು ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ.
ಅದೇ ಸರ್, ಅದೇ ಮಾತಾಡಕತ್ತಿದ್ದೆ. ನೆಕ್ಸ್ಟ್ ಅಲ್ಲಿಗೆ ಬರ್ತೀವಿ ತಮ್ಮ.
ಅಖಿಲ ಭಾರತ ಇವರೇನಂದ್ರೆ ಅಖಿಲ ಭಾರತ ವೀರಶೈವ ಹಿಂದೂ ಅಂತ ನಮ್ಮ ಇದರಲ್ಲಿ ಹಿಂದೂ ಬರ್ಸಿ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಇದೊಂದು ಆದೇಶ.
ಅದು ಆಮೇಲೆ.
ಕೂಡಿ ನಾವೆಲ್ಲರೂ ಏಕತಾ ಮನೋಭಾವ ಅಂತ ಹೇಳಿ ಎಲ್ಲರೂ ಕೂಡಿ ಲಿಂಗಾಯತ ಅಂತ ಸೇರಿಸಿದ್ದದ.
ಇದು ಹಾನಗಲ್ ಇದ್ರಾಗ ಏನೋ ಮಾಡಿದ್ರು
ಅದಕ್ಕೆ ವೀರಶೈವ ಲಿಂಗಾಯತ ಅನ್ನೋದೇ ಕರೆಕ್ಟ್. ಅವ್ರು ಬರೀ ಲಿಂಗಾಯತ ಅಂತ ಅನ್ನೋದು ತಪ್ಪದು.
ಮೊದಲಿಗೆ ಏನಿತ್ತು? ಮೊದಲಿಗೆ ಏನಿತ್ತು?
ಲಿಂಗಾಯತ.
ಒಂದು ಮಿನಿಟ್ ಬಸವರಾಜ್,
ಮುಂಚೆ ಲಿಂಗಾಯತ ಅಂತಿತ್ತು, ವೀರಶೈವ ಅಂತಿತ್ತು.
ವೀರಶೈವ ಅಂತ.
ಆ ನಂತರ ಲಿಂಗಾಯತ ಅಂತ ಸೇರಿಸಿ ವೀರಶೈವ ಲಿಂಗಾಯತ ಅಂತ ಆಯ್ತು.
ನಾವು ಮೊದಲನೇದೇ ಅಧ್ಯಕ್ಷ ಕೆಲವೊಂದು ನಿರ್ಣಯಗಳನ್ನು ಅವರವರ ಇಚ್ಛೆಗೆ ಅನುಸಾರವಾಗಿ ಮಾತಾಡ್ಯಾರ ಅಂತ ಪತ್ರಿಕಾ ಮಾಧ್ಯಮದವರು ಹೇಳ್ತಿದ್ದಾರೆ. ಇದು ಸರ್ವಸಾಮಾನ್ಯವಾಗಿ ಸದನದಲ್ಲೇ ಅಧ್ಯಕ್ಷನಾಗ್ಯಾರ. ಇದಕ್ಕೆ ನಾವು ಕೂಡ ಯಾದಗಿರಿ ಜಿಲ್ಲೆಯಿಂದ ನಮ್ಮದು ಕೂಡ ಅಪೀಲ್ ಇದೆ. ನಮ್ಮಂಥ ನೂರಾರು ಜನ ವೀರಶೈವರು ಇರ್ಬೋದು ಅಥವಾ ಅದರ್ಸ್ ಇರ್ಬೋದು, ಇದರ ಬಗ್ಗೆ ಕೋರ್ಟ್ ಮೆಟ್ಲು ಕೂಡ ಏರಿದ್ದಾರೆ. ಇದು ಅವೈಜ್ಞಾನಿಕವಾದಂಥ ಒಂದು ಸರ್ವೆ ಅಂತ ಹೇಳ್ತಾರೆ. ಇದು ಆ ಸರ್ವೆದ ಮಾಡ್ತಕ್ಕಂಥ ಹಕ್ಕು ಬಾಧ್ಯತೆಗಳು ಕೂಡ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಇಲ್ಲದಿದ್ದರೂ ಕೂಡ ಶಿಫಾರಸು ಮಾಡ್ಲಾಕ ಇಲ್ಲದಿದ್ದರೂ ಕೂಡ ಆ ನಿಟ್ಟಿನಲ್ಲಿ ಅಖಿಲ ಭಾರತ ವೀರಶೈವ ಬಹುಸಂಖ್ಯಾತ ಜನ, ಹಾನಗಲ್ ಕುಮಾರಸ್ವಾಮಿ ಅವರು ಹುಟ್ಟಾಕಿದಂಥ ಈ ಸಂಸ್ಥೆ ಸುಮಾರು ನೂರಾರು ವರ್ಷಗಳಿಂದ ಬಂದರು. ಹಿಂದೂ ಪ್ರಾಂತದಲ್ಲಿರ್ತಕ್ಕಂಥವ್ರೆಲ್ಲರೂ ಹಿಂದೂಗಳೇ.
ಸಿಂಧೂ ನದಿ ಪ್ರಾಂತದಲ್ಲಿರ್ತಕ್ಕಂಥ ಒಂದು ಹಿಂದೂ ನಮ್ಮ ಸಂಸ್ಕೃತಿ, ನಮ್ಮ ಹಕ್ಕು, ನಮ್ಮ ಸಂವಿಧಾನ, ನಮ್ಮ ಧರ್ಮ ಹಿಂದೂ ಧರ್ಮ. ನಮ್ಮ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ. ನಮ್ಮ ಉಪಜಾತಿ ಅವರವರ ವೃತ್ತಿಗೆ ಅನುಗುಣವಾಗಿ 12ನೇ ಶತಮಾನದಲ್ಲಿ ಬಸವಣ್ಣವರು ಕಟ್ಟಿಗೆ ಕೆತ್ತಿದವು ಕಂಬಾರಾಗ್ಯಾನ, ಗಡಿಗೆ ಹೊಡೆದವು ಕುಂಬಾರಾಗ್ಯಾನ, ತಗಡಿ ಹಿಡ್ದವು ಬಣಿಜಿ ಆಗ್ಯಾನ. ಆಯಾ ವೃತ್ತಿಗೆ ಅನುಗುಣವಾಗಿ, ಕಾಯಕದ ಅನುಗುಣವಾಗಿ ಮಾಡಿದಂಥ ಈ ಒಂದು ಸಮೂಹ.